ಬೇರೆ ವಿಚಾರ ಏನೇ ಇದ್ರೂ ಇಲ್ಲಿ ಸ್ಥಳೀಯವಾಗಿ ಶಾಸಕರಂತ ಇದ್ದಾರೆ. ಇದು ಶಾಸಕರ ಅದೇ ಇಲ್ಲಿ ಸರ್ಕಾರ ಇದ್ರೂ ಸ್ಥಳೀಯವಾಗಿ ಶಾಸಕರಿದ್ದಾರೆ. ಶಾಸಕರ ಒಂದು ತೀರ್ಮಾನನೇ ಅಂತಿಮ ತೀರ್ಮಾನ ಆಗುತ್ತೆ. ಇಲ್ಲೇನು ಅವರ ತೀರ್ಮಾನ ನೀವು ಅವ್ರನ್ನ ಕೇಳಬೇಕಾದ್ರೆ ಏನಂದ್ರೆ, ನಾನು ಏನೇ ಹೇಳಿದ್ರು ಇಲ್ಲೊಂದು ಶಾಸಕರನ್ನ ಇಟ್ಕೊಂಡು ನಾನು ಹೇಳಿದ್ರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ಅವರು ನಮ್ಮ ಸಹ ಉದ್ಯೋಗ, ಅಂದ್ರೆ ನನ್ನ ಈಕ್ವಲ್ ಆಗಿರುವಂಥವ್ರು ಅವರು, ನಾವೆಲ್ಲ ಅವರು ಶಾಸಕರು ನಾವು ಶಾಸಕರು ಅಂತಂದ್ರೆ ಇವೆಲ್ಲ ಈಕ್ವಲ್ ಆಗಿರುವಂಥವ್ರು. ಅವರನ್ನ ಕೇಳಿ ಒಳ್ಳೆಯದು ಅದು ಮಾಡ್ತಾರೆ. ಮಾಡುವಂಥ ದೊಡ್ಡ ವಿಚಾರ ಏನೂ ಇಲ್ಲ. ಅದು ಬರೋದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅದು ನಗರಾಭಿವೃದ್ಧಿ ಇಲಾಖೆ ಅಂಡರೇ ಬರುತ್ತೆ. ಇವಾಗ ಏನು ನಮ್ಮ ಇಂದಿರಾ ಕ್ಯಾಂಟೀನ್ ಎಲ್ಲ ನಮ್ಮ ಇನ್ಚಾರ್ಜ್ ಮಂತ್ರಿ ಆದಂಥ ಸುರೇಶ್ ಅಣ್ಣ ಅವರ ಇದರಲ್ಲೇ ಡಿಪಾರ್ಟ್ಮೆಂಟ್ ಒಳಗಡೆ ಬರುತ್ತೆ. ಖಂಡಿತವಾಗ್ಲೂ ನಮ್ಮ ಶಾಸಕರು ಸುರೇಶ್ ಅಣ್ಣ ಅವ್ರಿಗೆ ಮಾತಾಡಿ ಅದ್ರ ಮಾಡೋಕ್ಕೆಲ್ಲ ಇಮಿಡಿಯೇಟ್ ಮಾಡ್ಬೋದೇನು, ಅದೇ ದೊಡ್ಡ ವಿಚಾರ ಏನು ಅಲ್ಲ. ಅದು
ಆದ್ರೂ ಸೀನಿಯರ್ ಅಲ್ಲ.
ಸೀನಿಯರ್ ಆದ್ರೂ ಏನೇ ಆದ್ರೂ ಸ್ಥಳೀಯವಾಗಿರುವಂಥ ಶಾಸಕರಿಗೆ ನಾವು ಗೌರವ ಕೊಡಬೇಕಲ್ಲ. ಅವ್ರ ಸ್ಥಾನವನ್ನು ಅವ್ರು ಗೌರವ ಕೊಟ್ಟು ಅದನ್ನು ಕಾಪಾಡುವಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ. Thank you.
ಇವತ್ತಿನ ಸೇವೆ ಟೋಟಲ್.
ಸೇವೆ ಅದು ಮಾಮೂಲಿ ಹೇಳೋದೇನಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. 15 ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಹೊಸದಾಗಿ ಏನೂ ಇಲ್ಲ. ಡೆಕೋರೇಷನ್ಸು ಪ್ರಸಾದಗಳೆಲ್ಲ ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಜನ ಭಕ್ತಾದಿಗಳು ಇವಾಗ ಪ್ರಸಾದಗಳು ಕೊಟ್ಟಿದ್ದಾರೆ. ಇವಾಗ ವಾಕಿಂಗ್ ಇವರು ಸುಹಾಸ್ ಅವರಪ್ಪ ನಮ್ಮ ಸುಬ್ರಹ್ಮಣ್ಯ ಯಜಮಾನರು ಅವರು ಒಂದು ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಲಾಡುಗಳು ಕೊಟ್ಟಿದ್ದಾರೆ. 4,000 8,000 4,000 ಲಾಡು ಕೊಟ್ಟಿದ್ದಾರೆ. ಆ ಥರ ಅನೇಕ ಜನ ನೋಡಿ ಇವಾಗ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ. ಅನೇಕ ಜನ ಭಕ್ತಾದಿಗಳು ಎಲ್ಲರೂ ಅವ್ರವ್ರ ಮಟ್ಟಿಗೆ ಅವ್ರವ್ರಿಗೂ ನಮ್ಮ ಬೀಡ ಬಾಬಣ್ಣವರು ಅವರು ಬಾದಾಮಿ ಹಾಲು ಕೊಟ್ಟಿದ್ದೀವಿ. ನನಗೆ ಕೊಟ್ಟರು, ಅವರು ಒಂದು ಗ್ಲಾಸ್ ಕೊಟ್ಟರು, ಒಂದು ಹಾರ ಹಾಕಿದ್ರು. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ಪ್ರಸಾದ, ಇಲ್ಲಿ ಸೇವೆ ಮಾಡುವಂಥವ್ರು ಸೇವಾಕರ್ತರು ವಿತ್ ಮೀಡಿಯಾದವ್ರಿಗೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮೆಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ, ಹಿಂಗೆ ಅಭಿವೃದ್ಧಿ ಆಗಲಿ. ನಿತ್ಯ ಅನ್ನದಾನ ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಕು ಅನ್ನೋದ್ರಲ್ಲಿ ನಾನು ಶಾಸಕರಲ್ಲಿ ಒತ್ತಾಯ ಮಾಡ್ತೀನಿ. ಸ್ಥಳೀಯ ಶಾಸಕರಿಗೆ ನಿತ್ಯ ಅನ್ನದಾನಕ್ಕೆ ಅವರು ಸಹಕರಿಸಿ ಅವರು ಬೆಂಬಲವನ್ನು ಕೊಟ್ಟು ಅದನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ. ಮಾಡಿಕೊಡ್ಬೇಕು. ಎಲ್ಲ ತುಂಬ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಅವ್ರಿಗೆಲ್ಲ ಅವ್ರು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಬೇರೆ ವಿಚಾರ ಏನೇ ಇದ್ರೂ ಇಲ್ಲಿ ಸ್ಥಳೀಯವಾಗಿ ಶಾಸಕರಂತ ಇದ್ದಾರೆ. ಇದು ಶಾಸಕರ ಅದೇ ಇಲ್ಲಿ ಸರ್ಕಾರ ಇದ್ರೂ ಸ್ಥಳೀಯವಾಗಿ ಶಾಸಕರಿದ್ದಾರೆ. ಶಾಸಕರ ಒಂದು ತೀರ್ಮಾನನೇ ಅಂತಿಮ ತೀರ್ಮಾನ ಆಗುತ್ತೆ. ಇಲ್ಲೇನು ಅವರ ತೀರ್ಮಾನ ನೀವು ಅವ್ರನ್ನ ಕೇಳಬೇಕಾದ್ರೆ ಏನಂದ್ರೆ, ನಾನು ಏನೇ ಹೇಳಿದ್ರು ಇಲ್ಲೊಂದು ಶಾಸಕರನ್ನ ಇಟ್ಕೊಂಡು ನಾನು ಹೇಳಿದ್ರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ಅವರು ನಮ್ಮ ಸಹ ಉದ್ಯೋಗ, ಅಂದ್ರೆ ನನ್ನ ಈಕ್ವಲ್ ಆಗಿರುವಂಥವ್ರು ಅವರು, ನಾವೆಲ್ಲ ಅವರು ಶಾಸಕರು ನಾವು ಶಾಸಕರು ಅಂತಂದ್ರೆ ಇವೆಲ್ಲ ಈಕ್ವಲ್ ಆಗಿರುವಂಥವ್ರು. ಅವರನ್ನ ಕೇಳಿ ಒಳ್ಳೆಯದು ಅದು ಮಾಡ್ತಾರೆ. ಮಾಡುವಂಥ ದೊಡ್ಡ ವಿಚಾರ ಏನೂ ಇಲ್ಲ. ಅದು ಬರೋದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅದು ನಗರಾಭಿವೃದ್ಧಿ ಇಲಾಖೆ ಅಂಡರೇ ಬರುತ್ತೆ. ಇವಾಗ ಏನು ನಮ್ಮ ಇಂದಿರಾ ಕ್ಯಾಂಟೀನ್ ಎಲ್ಲ ನಮ್ಮ ಇನ್ಚಾರ್ಜ್ ಮಂತ್ರಿ ಆದಂಥ ಸುರೇಶ್ ಅಣ್ಣ ಅವರ ಇದರಲ್ಲೇ ಡಿಪಾರ್ಟ್ಮೆಂಟ್ ಒಳಗಡೆ ಬರುತ್ತೆ. ಖಂಡಿತವಾಗ್ಲೂ ನಮ್ಮ ಶಾಸಕರು ಸುರೇಶ್ ಅಣ್ಣ ಅವ್ರಿಗೆ ಮಾತಾಡಿ ಅದ್ರ ಮಾಡೋಕ್ಕೆಲ್ಲ ಇಮಿಡಿಯೇಟ್ ಮಾಡ್ಬೋದೇನು, ಅದೇ ದೊಡ್ಡ ವಿಚಾರ ಏನು ಅಲ್ಲ. ಅದು
ಆದ್ರೂ ಸೀನಿಯರ್ ಅಲ್ಲ.
ಸೀನಿಯರ್ ಆದ್ರೂ ಏನೇ ಆದ್ರೂ ಸ್ಥಳೀಯವಾಗಿರುವಂಥ ಶಾಸಕರಿಗೆ ನಾವು ಗೌರವ ಕೊಡಬೇಕಲ್ಲ. ಅವ್ರ ಸ್ಥಾನವನ್ನು ಅವ್ರು ಗೌರವ ಕೊಟ್ಟು ಅದನ್ನು ಕಾಪಾಡುವಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ. Thank you.
ಇವತ್ತಿನ ಸೇವೆ ಟೋಟಲ್.
ಸೇವೆ ಅದು ಮಾಮೂಲಿ ಹೇಳೋದೇನಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. 15 ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಹೊಸದಾಗಿ ಏನೂ ಇಲ್ಲ. ಡೆಕೋರೇಷನ್ಸು ಪ್ರಸಾದಗಳೆಲ್ಲ ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಜನ ಭಕ್ತಾದಿಗಳು ಇವಾಗ ಪ್ರಸಾದಗಳು ಕೊಟ್ಟಿದ್ದಾರೆ. ಇವಾಗ ವಾಕಿಂಗ್ ಇವರು ಸುಹಾಸ್ ಅವರಪ್ಪ ನಮ್ಮ ಸುಬ್ರಹ್ಮಣ್ಯ ಯಜಮಾನರು ಅವರು ಒಂದು ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಲಾಡುಗಳು ಕೊಟ್ಟಿದ್ದಾರೆ. 4,000 8,000 4,000 ಲಾಡು ಕೊಟ್ಟಿದ್ದಾರೆ. ಆ ಥರ ಅನೇಕ ಜನ ನೋಡಿ ಇವಾಗ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ. ಅನೇಕ ಜನ ಭಕ್ತಾದಿಗಳು ಎಲ್ಲರೂ ಅವ್ರವ್ರ ಮಟ್ಟಿಗೆ ಅವ್ರವ್ರಿಗೂ ನಮ್ಮ ಬೀಡ ಬಾಬಣ್ಣವರು ಅವರು ಬಾದಾಮಿ ಹಾಲು ಕೊಟ್ಟಿದ್ದೀವಿ. ನನಗೆ ಕೊಟ್ಟರು, ಅವರು ಒಂದು ಗ್ಲಾಸ್ ಕೊಟ್ಟರು, ಒಂದು ಹಾರ ಹಾಕಿದ್ರು. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ಪ್ರಸಾದ, ಇಲ್ಲಿ ಸೇವೆ ಮಾಡುವಂಥವ್ರು, ಸೇವಾಕರ್ತರು ವಿತ್ ಮೀಡಿಯಾದವ್ರಿಗೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮೆಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ, ಹಿಂಗೆ ಅಭಿವೃದ್ಧಿ ಆಗಲಿ. ನಿತ್ಯ ಅನ್ನದಾನ ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಕು ಅನ್ನೋದ್ರಲ್ಲಿ ನಾನು ಶಾಸಕರಲ್ಲಿ ಒತ್ತಾಯ ಮಾಡ್ತೀನಿ. ಸ್ಥಳೀಯ ಶಾಸಕರಿಗೆ ನಿತ್ಯ ಅನ್ನದಾನಕ್ಕೆ ಅವರು ಸಹಕರಿಸಿ, ಅವರು ಬೆಂಬಲವನ್ನು ಕೊಟ್ಟು ಅದನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ. ಮಾಡಿಕೊಡ್ಬೇಕು. ಎಲ್ಲ ತುಂಬ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಅವ್ರಿಗೆಲ್ಲ ಅವ್ರು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.